ಕುಡುಪು ಗುಂಪು ಹತ್ಯೆ ನಡೆದ ಯುವಕ ಅಖಿಲ ಭಾರತ ಕಾಂಗ್ರೆಸ್ನ ಪ್ರಿಯಾಂಕಾ ಗಾಂಧಿಯವರ ವಯನಾಡು ಕ್ಷೇತ್ರದವನಾಗಿದ್ದು, ಅವರು ಹೆಚ್ಚಿನ ಮುತುವರ್ಜಿ ವಹಿಸಿ ಹೆಚ್ಚುವರಿ ತನಿಖೆಗೆ ಒತ್ತಾಯಿಸಬೇಕೆಂದು ಸಂಯುಕ್ತ ನಾಗರಿಕ ವೇದಿಕೆ ಉಳ್ಳಾಲ ತಾಲೂಕು ಅಧ್ಯಕ್ಷ ಯು ಅಬ್ದುಲ್ ಸಲಾಮು ಒತ್ತಾಯಿಸಿದ್ದಾರೆ. ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುಂಪು ಹತ್ಯೆ ಉಡುಪಿ ಮಂಗಳೂರು ಜನತೆಗೆ ನಾಚಿಗೇಡಿನ ಸಂಗತಿ. ಮಾನವೀಯತೆ ಇಲ್ಲದವರಿಂದ ಈ ಕೃತ್ಯ ನಡೆದಿದೆ. ನಾಯಿಗಳು ಜಗಳ ಆಡುವಾಗಲೂ ಅದರೊಳಗೆ ಬಿಡಿಸುವ ನಿಯತ್ತಿದೆ. ಆದರೆ ಕುಡುಪು ಯುವಕರಲ್ಲಿ ಇರದೇ ಇರುವುದು ನಾಚಿಕೆಗೇಡು. ಜಿಲ್ಲೆಯಲ್ಲಿ ನ್ಯಾಯಾಲಯದ ತೀರ್ಮಾನಕ್ಕಿಂತ ಸ್ವಯಂ ಘೋಷಿತ ತೀರ್ಮಾನಗಳನ್ನು ನೀಡುವ ಹುನ್ನಾರಗಳು ನಡೀತಾ ಇದೆ. ತಕ್ಷಣವೇ ನೈಜ ಆರೋಪಿಗಳನ್ನ ಎಲ್ಲರನ್ನ ಬಂಧಿಸಿ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಪ್ರಧಾನ ಕಾರ್ಯದರ್ಶಿ ಸಲಾಂ ಉಚ್ಚಿಲ್ ಮಾತನಾಡಿ, ರಾಜಕೀಯ ಪ್ರೇರಿತವಾಗಿ ಆರೋಪಿಗಳನ್ನ ರಕ್ಷಿಸುವ ಪ್ರಯತ್ನ ಮಾಡಬಾರದು. ಅಮಾಯಕರನ್ನ ಬಂಧಿಸದೆ ಕೃತ್ಯದ ಪ್ರಮುಖ ಆರೋಪಿಯ ಬಂಧನವಾಗಬೇಕು. ಪ್ರಕರಣದ ಕುರಿತು ಬಾಲಿಶತನದ ಹೇಳಿಕೆ ನೀಡಿದ ರಾಜ್ಯ ಗೃಹ ಮಂತ್ರಿ ರಾಜ್ಯದ ಜನತೆಯ ಕ್ಷಮೆಯನ್ನ ಯಾಚಿಸಿ ಹೇಳಿಕೆಯನ್ನ ಹಿಂಪಡಿಬೇಕು. ಮೃತ ಯುವಕ ವಯನಾಡಿನ ಪುಲ್ಪಲ್ಲಿ ನಿವಾಸಿ ಅಶ್ರಫ್ ಎಂದು ಗುರುತಿಸಲಾಗಿದೆ. ಹತ್ಯೆಗೆ ಸಂಬಂಧಿಸಿದ ವಿಡಿಯೋಗಳನ್ನು ವಶಪಡಿಸಿ ನೈಜ ಆರೋಪಿ ಹಾಗೂ ಬಿಜೆಪಿ ಮುಖಂಡ ರವೀಂದ್ರ ಎಂಬಾತನನ್ನ ಬಂಧಿಸಬೇಕು ಎಂದು ಸಂಯುಕ್ತ ನಾಗರಿಕ ವೇದಿಕೆ ಆಗ್ರಹಿಸುತ್ತದೆ ಎಂದರು. ಇನ್ನು ಸಂಚಾಲಕ ಇರ್ಷದ್ ಅಜ್ಜನಡ್ಕ ಮಾತನಾಡಿ, ಯುವಕನ ಹತ್ಯೆಯ ನಂತರ ಆತನಿಗೆ ಸಂಬಂಧಿಸಿದ ಮೊಬೈಲ್, ಆಧಾರ್ ಕಾರ್ಡ್ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನ ಮರೆಮಾಚಿಸಲಾಗಿದೆ. ಸಾಕ್ಷರತೆಯ ಜಿಲ್ಲೆಯಲ್ಲಿ ಉತ್ತರ ಭಾರತದಂತಹ ಘಟನೆ ನಡೀತಾ ಇರುವುದು ಖಂಡನೀಯ. ಪ್ರಕರಣದಲ್ಲಿ ಒಟ್ಟು ಮೂವತ್ತು ಆರೋಪಿಗಳಿದ್ದಾರೆ. ಪ್ರಮುಖ ಆರೋಪಿ ಮಾಜಿ ಕಾರ್ಪೊರೇಟರ್ ಪತಿಯಾಗಿದ್ದಾನೆ. ಹಲವರು ಈಗಲೂ ಮನೆಯಲ್ಲೇ ಇದ್ದಾರೆ. ಎಲ್ಲರನ್ನ ಬಂಧಿಸಿ ಮೃತ ಯುವಕನಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿದೆ. ಬಿಜೆಪಿ ಮತ್ತು ಆರ್ಎಸ್ಎಸ್ಗೆ ಗುಂಪು ಹತ್ಯೆ ಪ್ರಕರಣ ನ್ಯಾಯಾಲಯದಲ್ಲಿ ಸಾಕ್ಷಿ ಕೊರತೆಯಿಂದ ಬಿದ್ದು ಹೋಗ್ತದೆ ಅನ್ನುವ ಧೈರ್ಯದಿಂದ ಕೃತ್ಯವನ್ನ ಎಸಗಿದ್ದಾರೆ. ಇನ್ನು ಉಪಾಧ್ಯಕ್ಷ ಅಬ್ಬಾಸ್ ಹಾಜಿ ಪೆರಿಬೈಲು, ಶಬೀರ್ ತಲಪಾಡಿ, ಹಿದಾಯತುಲ್ಲಾ ಉಪಸ್ಥಿತರಿದ್ದರು.
ವ್ಯಕ್ತಿಯನ್ನು ಕೇರಳದ ವಯನಾಡಿನ ಪುಲ್ಪಳ್ಳಿ ನಿವಾಸಿ ಅಶ್ರಫ್ ಎಂದು ಗುರುತಿಸಲಾಗಿದೆ. ಹತ್ಯೆಗೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ಕಲೆಕ್ಟ್ ಮಾಡಿ ವಶಪಡಿಸಿ ನೈಜ ಆರೋಪಿಗಳನ್ನು ಮಾತ್ರ ಶೀಘ್ರವಾಗಿ ಬಂಧಿಸಬೇಕಂತೇಳಿ ಮನವಿ ಮಾಡ್ತಾ ಇದೆ. ಅದೇ ಪ್ರಕಾರ ಈ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ಮಾಜಿ ಕಾರ್ಪೊರೇಟರ್ ಅವರ ಪತಿಯವರು ರವೀಂದ್ರ ಎಂಬವರನ್ನು ಕೂಡಲೇ ತಕ್ಷಣ ಬಂಧಿಸಬೇಕು ಹಾಗೂ ಗೃಹ ಸಚಿವರ ಹೇಳಿಕೆಯನ್ನು ಹಿಂಪಡೆಯಬೇಕು ಅಂತೇಳಿ ಸಂಘಟನೆ ಒತ್ತಾಯಿಸ್ತಾ ಇದೆ. ಇದರ ಬಗ್ಗೆ ವಿವರವಾಗಿ ನಮ್ಮ ಅಧ್ಯಕ್ಷರು ಮತ್ತು ಸಂಚಾಲಕರು ನಿಮಗೆ ವಿವರಗಳನ್ನು ನೀಡಲಿದ್ದಾರೆ.
ನಗರದ ಹೊರವಲಯದ ಉಡುಪಿನಲ್ಲಿ ನಡೆದಂತಹ ಈ ಒಂದು ಹೀನಾಯ ಕೃತ್ಯ ನಮ್ಮ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮತ್ತು ಮಂಗಳೂರಿಗೆ ಒಂದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಯಾಕಂತೇಳಿದರೆ ಒಬ್ಬ ಮೂವತ್ತಾರು ವರ್ಷ ಪ್ರಾಯದ ಒಬ್ಬ ಆ ತರುಣನನ್ನು ಈ ಮೂವತ್ತು ಐವತ್ತು ಜನ ಒಂದು ಕ್ರಿಕೆಟ್ ಮೈದಾನದಲ್ಲಿ ಹೊಡೆದು ಅವರನ್ನು ಮಾ ಹತ್ಯೆ ಮಾಡಿದ್ದಾರೆ. ಇವರು ಎಂಥ ಒಂದು ಮನುಷ್ಯರ ಒಂದು ಮಾನವೀಯತೆ ಅಂತ ಹೇಳಿ ಇಲ್ಲ ಅಂತ ಹೇಳಿ ನಾನು ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತೇಳಿದರೆ ಒಂದು ನಾಯಿ ಜಗಳ ಆಡುವಾಗ ಒಬ್ಬ ಮನುಷ್ಯ ಹೋಗಿ ಅದನ್ನು ಬಿಡಿಸ್ತಾನೆ. ಯಾಕಂತೇಳಿದರೆ ಅದರ ಮಗು, ಅದರ ಮಕ್ಕಳು ಯಾರಾದರೂ ಅಲ್ಲಿ ಇರ್ತಾರೆ, ಆದ್ದರಿಂದ ನಾಯಿಯನ್ನು ಕೊಲ್ಲುವುದು ಬೇಡ ಅಂತೇಳಿ. ಅದಕ್ಕಿಂತಲೂ ಹೀನಾಯವಾಗಿ ಅಂತ ಒಂದು ಒಂದು ಕೊಲೆ ಮಾಡುವುದು ಅಂತ ಹೇಳಿದ್ರೆ ಇವರಿಗೆ ಯಾರು ಈ ಅಧಿಕಾರವನ್ನು ಕೊಟ್ಟವರು? ಸ್ವಯಂ ಘೋಷಿತ ಇವರು ತನಿಖೆ ಮಾಡುವುದು ಮತ್ತು ಹೊಡೆಯುವುದು ಅಂತ ಹೇಳಿದ್ರೆ ಇದು ಯಾವ ನ್ಯಾಯ? ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕದ ಅವಿಭಾಜ್ಯ ಅಲ್ವಾ ಅಂತ ಹೇಳಿ ನಾನು ಈಗ ನೆನಪಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ವಯಂ ಘೋಷಿತ ತೀರ್ಮಾನವನ್ನು ಜಡ್ಜ್ಮೆಂಟ್ ಕೊಡುವಂತಹ ಒಂದು ಹುನ್ನಾರ ನಡೀತಾ ಇದೆ. ಆದ್ದರಿಂದ ಘನವೆತ್ತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ಆರೋಪಿಗಳನ್ನು ಹಿಡಿದು ಸೂಕ್ತ ಆ ಅಶ್ರಫ್ನವರ ಕುಟುಂಬಕ್ಕೆ ಒಂದು ಒಂದು ಸೂಕ್ತ ನ್ಯಾಯವನ್ನು ಕೊಡಬೇಕಂತೇಳಿ ಗೃಹ ಸಚಿವರು ಮತ್ತು ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೂ ನಾನು ಈ ಈ ಮಾಧ್ಯಮದ ಮೂಲಕ ಕೇಳಿದ್ದೇನೆ. ಅದೇ ರೀತಿ ಈ ಮರಣ ಹೊಂದಿದಂತಹ ವ್ಯಕ್ತಿಯು.
ಅಲ್ಲ, ಇದರ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯದರ್ಶಿಯವರು ಮಾತಾಡಿದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥದ್ದೊಂದು ಘಟನೆ ನಡೆದಿದ್ದರೆ ಅದೊಂದು ಅಮಾನವೀಯ ಕೃತ್ಯ. ಅದನ್ನು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಖಂಡನೆ ಮಾಡ್ತಾ ಇದ್ದೇವೆ. ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೋಸ್ಕರ ಜಾತ್ಯತೀತ ಪಕ್ಷವಾದ ಕಾಂಗ್ರೆಸ್ ಪಕ್ಷವನ್ನು ನಂಬಿಕೊಂಡು ಇಲ್ಲಿಯ ಎಲ್ಲ ವರ್ಗದ ಜನ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಜನರು ಎಲ್ಲ ವರ್ಗದವರು ಕಾಂಗ್ರೆಸ್ ಪಕ್ಷವನ್ನು ಆಡಳಿಕೆ ತಂದು ಉತ್ತಮವಾದ ಮುಖ್ಯಮಂತ್ರಿ ಇದ್ದ ಇರುವುದರಿಂದಲೂ ಮುಖ್ಯವಾಗಿ ಇಲ್ಲಿ ಗೃಹ ಮಂತ್ರಿಯವರ ಹೇಳಿಕೆ ಬಹಳ ನಾಚಿಕೆಗೇಡು. ಯಾಕೆಂತೇಳಿದರೆ ಇಲ್ಲಿಯ ನಗರದ ಕಮಿಷನರ್ ಸಾಹೇಬರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯ ಸತ್ಯಾಸತ್ಯತೆ ತಿಳಿಯುವುದರ ಮೊದಲೇ ನಮ್ಮ ರಾಜ್ಯದ ಗೃಹ ಮಂತ್ರಿಯವರು ಏನು ಹೇಳ್ತಾರೆ, ಅದು ನಮ್ಮ ನೆರೆ ರಾಷ್ಟ್ರದ ಪರವಾಗಿ ಘೋಷಣೆ ಕೂಗಿದ್ದರಿಂದ ಆ ವ್ಯಕ್ತಿಯನ್ನು ಥಳಿಸಿ ಕೊಲ್ಲಲಾಗಿದೆ ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ನಾಚಿಕೆಗೇಡಾಗಬೇಕು. ಆ ಹೇಳಿಕೆಯನ್ನು ತಕ್ಷಣ ಹಿಂಪಡೆಯಬೇಕು ಮತ್ತು ರಾಜ್ಯದ ಅಲ್ಪಸಂಖ್ಯಾತ ಜನರ ಕ್ಷಮೆಯನ್ನು ಯಾಚಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.